ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಸ್ವಿಫ್ಟ್ ಡಿಸೈರ್ VXI ಅಂದರೆ ಪೆಟ್ರೋಲ್ ಇಂಜಿನ್ ಗಾಡಿ, ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಈ ವಿಡಿಯೋ ಮೇಲ್ಗಡೆ ಒಂದು ವಿಡಿಯೋ ಲಿಂಕ್ ಅಂತ ಹಾಕಿರ್ತೀವಿ, ನೀವು ಆ ಲಿಂಕ್ ಟಚ್ ಮಾಡಿದ್ರೆ ಸಾಕು, ಯೂಟ್ಯೂಬಲ್ಲಿ ಪ್ಲೇ ಆಗುತ್ತೆ. ಅವಾಗ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಬೇಕಾದ್ರೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೂ ಅಷ್ಟೇ, ವಿಡಿಯೋ ಕೆಳಗಡೆ ಲಿಂಕ್ ಇರುತ್ತೆ ನೋಡಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸಹ ಸೇಲ್ಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ವೀಡಿಯೋ ನೋಡಲ್ಲ ಅಂದರೆ ಈ ವಿಡಿಯೋ ಎಲ್ಲ ನೋಡಿ ಆದಮೇಲೆ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ವೀಡಿಯೋಕ್ಕೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರಾದರೂ ಒಂದು ಸಿಂಗಲ್ ಓನರು ಸ್ವಿಫ್ಟ್ ಡಿಸೈರ್ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಯಾವ್ದಾದ್ರು ಗಾಡಿ ಹುಡುಕ್ತಿದ್ರೆ ಆ ಗಾಡಿ ಹೆಸರು ಕಾಮೆಂಟ್ ಮಾಡಿ, ನೆಕ್ಸ್ಟ್ ಅದೇ ಥರ ವೀಡಿಯೋ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Sir, Maruti Swift Dzire.
Maruti Suzuki Swift Dzire.
ಹಾಂ.
ಓಕೆ, ಏನು ಪೆಟ್ರೋಲ್ ಇಂಜಿನಾ ಡೀಸೆಲ್ ಇಂಜಿನ್ ಸರ್ ಅದು?
ಹಾಂ, Petrol, but VXI petrol sir.
Petrol engine, okay. ಮಾಡಲು?
ಹಾಂ, ಮಾಡಲು 2014 ಡಿಸೆಂಬರ್ ಲಾಸ್ಟು.
2014 ಡಿಸೆಂಬರ್ ಎಂಡಲ್ಲ?
ಹಾಂ, ಹೌದು ಸರ್.
ಓಕೆ, ಓನರ್ ಎಷ್ಟು ಚೆನ್ನಾಗಿದೆ sir?
Single owner sir.
Single ಓನರಾ?
ಹಾಂ, ಸಿಂಗಲ್ ಓನರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಒಂದು 1 ಲಕ್ಷ ಓಡಿದೆ.
1 ಲಕ್ಷ?
ಹಾಂ.
ಓಕೆ, ಏನು ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರಾ ಹೊರಗಡೆ ಮಾಡಿಸಿದ್ರಾ ಸರ್ ಅದು?
ಇಲ್ಲ ಸರ್, ಹೊರಗಡೆ ಮಾಡ್ಸಿದ್ದಾರೆ ಸರ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ.
ಇನ್ಸೂರೆನ್ಸ್ ಒಂದು 2 ತಿಂಗಳಿದೆ ಅಷ್ಟೇ.
ಹಾಂ ಹಾಂ.
ಹ್ಞೂ.
ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ ಒಂದು 50% ಇದೆ ಸರ್.
ನಾಲ್ಕು 50% ಇದಾವಾ?
ಹಾಂ, 50% ಇದ್ದಾವೆ.
ಓಕೆ, ಒಳಗಡೆ ಏನೇನು ಬರುತ್ತೆ sir interiors? AC, power steering, power window extra ಏನಾದರೂ?
ಹಾಂ, ಪವರ್, ಹಾಂ, ಎಲ್ಲ ಇದೆ ಸರ್. ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ, ಬಾಕಿದೆಲ್ಲ ಇದಾವೆ ಸರ್.
ಹಾಂ.
ಬಾಕಿದು ಕಂಪ್ನಿದು ಏನು ಬರುತ್ತೆ ಎಲ್ಲ ರನ್ನಿಂಗ್ ಇದ್ದಾವೆ.
ಓಕೆ, ಈಗೆಲ್ಲ ರನ್ನಿಂಗ್ ಚೆನ್ನಾಗಿದೆ ಇಂಜಿನು?
ಹ್ಞೂ. ಹಾಂ, ಎಲ್ಲ ಚೆನ್ನಾಗಿದೆ ಸರ್. 1 ಲಕ್ಷ ಗೀನೇನು 1 ಲಕ್ಷನೂ ಓಡಿಸಿರೋದು ಅವರು ಹೊರಗಡೆ ಅಫಿಷಿಯಲ್ ಅವರು.
ಹಾಂ.
ಹೊರಗಡೆನೂ ಮಾಡ್ಸಿದ್ದಾರೆ.
ಓಕೆ, ಗಾಡಿ ಏನು ಟಿಂಕರ್ ಕೆಲಸ ಏನಾದರೂ ರೀಪೇಂಟ್ ಆಗಿರೋದು?
ಏನಿಲ್ಲ ಸರ್, ಏನು 1 ರೂಪಾಯಿ ಕೆಲಸ ಇಲ್ಲ. ಪೆಟ್ರೋಲ್ ಹಾಕೋದು, ಓಡಿಸೋದು.
ಮೈಲೇಜ್ ಏನು ಬರುತ್ತೆ ಸರ್ ಈ ಗಾಡಿ?
ಮೈಲೇಜಿಗೆ ಬರುತ್ತೆ ಸರ್, ಒಂದು 16-17 ಬರುತ್ತೆ.
ಓಕೆ,
ಗಾಡಿ ಮೇಲೆ ಫೈನ್ಗಳು, ಫೈನಾನ್ಸ್ ಏನಾದ್ರು ಇದಾವಾ?
ಇಲ್ಲ ಸರ್, ಏನಿಲ್ಲ ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಓಕೆ, ಈ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹಾಂ ಹಾಂ, ನಮ್ಮ ಕಡೆ ಇದೆ ಸರ್, ಒರಿಜಿನಲ್ ಇದೆ.
ನಿಮ್ಮದೇನಾ ಗಾಡಿ, ಬೇರೆದಾ ಸರ್ ಅದು?
ಸರ್, ನಮ್ಮದೇ ನಮ್ಮದೇ.
ಓಕೆ, ಎಲ್ಲಿರೋದು ಗಾಡಿ ಇದು?
ಹಾಂ, ಇದು ಶಿವಮೊಗ್ಗ ಸರ್, ಶಿವಮೊಗ್ಗ ಶರಾವತಿ ನಗರ.
ಶಿವಮೊಗ್ಗದಲ್ಲಿ ಶರಾವತಿ ನಗರ.
ಶರಾವತಿ ನಗರ ಸರ್.
ಓಕೆ, ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ಸರ್, 4.30 ಅಂತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ, ಜಾಸ್ತಿ ಇಲ್ಲ, ಒಂದು 5-10 ಸಾವಿರ ರೂಪಾಯಿ ನೆಗೋಷಿಯಬಲ್ ಆಗುತ್ತೆ ಸರ್.
ಹ್ಞೂ.
ಗಾಡಿ ಒರ್ಜಿನಲ್ ಇದೆ ಸರ್.
4,30,000 ಹೇಳ್ತಿದ್ದೀರಾ?
ಹ್ಞೂ ಸರ್.
4,30,000 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ಹೆಚ್ಚು ಕಡಿಮೆ ಆಗತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಸರ್. ಹಾಂ, ಇದೇ ಹಾಕಿ ಸರ್, ಇದೇ ಹಾಕಿ.
ಸರಿ ಸರ್, ಓಕೆ.